ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಯಾಕೆ ಅಂತೇಳಿದ್ರೆ ನಾವು ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಬೇಗ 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 ಪೂಜೆ ಮಾಡ್ತಾಯಿದ್ದೀನಿ. ಹೊರಗಡೆ ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ, ನಾನು ನಮ್ಮಮ್ಮನ ಮನೆ ದೇವರು ಟಿ ನರಸೀಪುರ ಚೌಡೇಶ್ವರಿ ತಾಯಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿಗೆ ಹೋಗಬೇಕು ಅಂತ ನನ್ನ ಅಮ್ಮನ ಮನೆಗೆ ಹೋದೆ. ಅಲ್ಲಿಂದ ಎಲ್ಲರೂ ರೆಡಿಯಾಗಿ ನಾವು ಮಕ್ಕಳು ಎಲ್ಲ ಹೊರಟಿದ್ದೀವಿ. ಹೊರಡೋಣ ಅಂತ ಸ್ವಲ್ಪ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಅದನ್ನು ವೀಡಿಯೋ ಮಾಡಿದೆ. ಹೊರಟಿದ್ದೀವಿ. ಮೈಸೂರಿಂದ ಒಂದು forty kilometres forty five kilometre ಇದೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಆ ದೇವಸ್ಥಾನಕ್ಕೆ ನಾವು ಪ್ರತಿ ಜನವರಿಲಿ ಒಂದು ಜಾತ್ರೆ ಆಗುತ್ತೆ, ಆ ಜಾತ್ರೆಗೆ ನಾವು ಮಿಸ್ ಮಾಡೋದೇ ಇಲ್ಲ, ಹೋಗೇ ಹೋಗ್ತೀವಿ ಯಾವಾಗ್ಲೂ. ವೆದರೆಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಕೋಲ್ಡಾಗಿತ್ತು. ಆಗ್ತಾನೆ ಸೂರ್ಯ ಹುಟ್ಟುತ್ತಿದ್ರು. ಅದನ್ನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಹೊರಟಿದ್ದೀವಿ ನಾವು. ಸ್ವಲ್ಪ ಕಾರಲ್ಲಿ ಕಾಮಿಡಿ ಮಾಡಿಕೊಂಡು, ಆಹಾ ನನ್ನ ತಮ್ಮನ ರೇಗಿಸ್ಕೊಂಡು ಹೊರಟಿದ್ದು. ಅಲ್ಲಿ ಹಳ್ಳಿ ಸಿಕ್ತು ಸ್ವಲ್ಪ ಟಿ ನರಸೀಪುರ ಹತ್ತತ್ರ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೂರ್ಯ. ಅಲ್ಲೆಲ್ಲ ವಿಡಿಯೋ ಮಾಡಿದ್ದೀನಿ ನೋಡಿ. ಇಲ್ಲೆಲ್ಲ ಬ್ಯಾನರೆಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ welcome ಮಾಡೋಕ್ಕೆ ಅಲ್ಲೆಲ್ಲ ಹಾಕಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹೊರಟಿದ್ದೀವಿ, ಹೋಗ್ತಾಯಿದ್ದೀವಿ. ನಾವು ಬೇಗ ಹೋಗಿರೋದ್ರಿಂದ ಜಾತ್ರೆಲೆಲ್ಲ ಶಾಪು ಕ್ಲೋಸ್ ಆಗಿತ್ತು. ಆಮೇಲೆ ಓಪನ್ ಮಾಡ್ತಾರೆ. ನನ್ನ ಮಕ್ಕಳು ಇಬ್ಬರೂ ನನಗೇನಾದ್ರು ಬೇಕು ಅಂತ ಹೇಳಿದರು. ಆಯಿತು ಕೊಡಿಸ್ತೀನಿ ಅಪ್ಪ ಅಂತ ಹೇಳಿದ್ದೆ. ದೇವಸ್ಥಾನ ಸಿಕ್ತು, ಜನ ಯಾರೂ ಇರಲಿಲ್ಲ, ಕಡಿಮೆ ಇದ್ದರು ತುಂಬ ಜನ. ಅದಕ್ಕೆ ಫಸ್ಟು ದೇವ್ರ ದರ್ಶನ ಮಾಡೋಣ ಅಂತ ದೇವ್ರ ದೇವ್ರ ದರ್ಶನ ಮಾಡಿಕೊಂಡು, ದೇವ್ರ ದರ್ಶನ ಕ್ಲೀನಾಗಿ ಆಯಿತು, ಯಾವುದೇ ರೀತಿ ರಶ್ ಇರಲಿಲ್ಲ. ಆಮೇಲೆ ನೀರು ಹತ್ರ ಹೋದೋ. ಈ ನೀರು ಅಲ್ಲಿ ತುಂಬ ವಿಶೇಷ ಇದೆ. ಏನಂತ ಹೇಳಿದ್ರೆ, ಇಲ್ಲಿ ಮೂರು ನದಿ ಸಂಗಮ ಆಗುತ್ತೆ. ಒಂದು ಗುಪ್ತಗಾಮಿನಿ ಅಂತ, ಒಂದು ಕಾವೇರಿ ನದಿ, ಇನ್ನೊಂದು ಕಪಿಲಾ ನದಿ, ಇನ್ನೊಂದು ಸ್ಫಟಿಕ ಅಂತ ಒಳಗಡೆ ಹರಿಯುತ್ತಂತೆ. ಅದು ಒಂದು ತ್ರಿವೇಣಿ ಸಂಗಮ ಅಂತ ಇಲ್ಲಿ ಹೆಸರು. ಈ ನೀರಲ್ಲಿ ಯಾರೇ ಸ್ನಾನ ಮಾಡಿದ್ರು ತುಂಬ ಪುಣ್ಯ. ಮೂರು ನದಿ ಸೇರುವಂಥ ಪ್ಲೇಸ್ ಇದು, ತುಂಬ ಪುಣ್ಯ ಅಂತ ಹೇಳ್ತಾರೆ. ಇಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನವೂ ಇದೆ. ಮತ್ತು ಇದು ಒಂದು ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ತುಂಬ ಹಳೆಯದು. ಇದು ಏನಂತ ಹೇಳಿದ್ರೆ ಎಲ್ಲ ಬಿದ್ದೋಗ್ಬಿಡ್ತಾ ಇತ್ತು. ನನಗೆ ಬೇಜಾರಾಗ್ತಾಯಿತ್ತು ಪ್ರತಿ ಸಲ ಹೋದಾಗಲೂ. ಆದರೆ ಈ ಸಲ ಹೋದಾಗ ನಾನು ನೋಡಿದ್ದೇನೆಂದರೆ ಇದನ್ನು ಮತ್ತೆ ಕಟ್ಟಿಸ್ತಾ ಇದ್ದಾರೆ ಕ್ಲೀನಾಗಿ ಎಲ್ಲನೂ. ನೋಡಿ ಇಲ್ಲಿ ಕಲ್ಲೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು ನೋಡಿ. ಯಾಕಂತೇಳಿದ್ರೆ ತುಂಬ ಹಳೇ ದೇವಸ್ಥಾನ, ಚೆನ್ನಾಗಿರಬೇಕು. ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಹಂಗೆ ಬರ್ತಾ ಇಲ್ಲಿ ಒಂದು ಮರ ನೋಡಿದೆ. ಆ ಮರ ಬಂದು ಈ ಥರ ಇತ್ತು ಹೂಗಳು. ಇದು ಏನಂತ ಹೇಳಿದ್ರೆ ಒಳಗಡೆ ಇರೋದು ಲಿಂಗ ಅಂತ ಹೇಳ್ತಾರೆ, ಮೇಲಗಡೆ ಇರೋದು ಸರ್ಪ ಥರ ಇದೆ. ಸೇಮ್ ಅದೇ ಆಕಾರದಲ್ಲಿದೆ, ಒಳಗಡೆ ಲಿಂಗ ಮೇಲೆ ಸರ್ಪ ಥರ ಅಂತ ತುಂಬ ಖುಷಿ ಆಯಿತು. ಈ ಹೂನ ನಾನು ತುಂಬ ಚಿಕ್ಕವಳಿದ್ದಾಗ ನೋಡಿದ್ದೆ. ಮತ್ತು ದೇವಸ್ಥಾನದ ಹತ್ರ ಬಂದು ಬಂದು ಪಂಚಾಮೃತ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ ದೇವ್ರಿಗೆ ಕೊಡೋಕ್ಕೆ. ಬೇಗ ಬೇಗ ಪಂಚಾಮೃತ ಮಾಡಿಕೊಂಡು ಫಸ್ಟು ನೈವೇದ್ಯ ಮಾಡ್ತಾರೆ ದೇವರಿಗೆ ಬಂದು ಅಭಿಷೇಕ ಮಾಡಿ ನೈವೇದ್ಯ ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿ ಫ್ರೂಟ್ಸೆಲ್ಲ ಹಾಕಿ ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಫಸ್ಟು ನೈವೇದ್ಯ ಕೊಡಬೇಕು. ಒಂದೊಂದ್ಸಲ ಯಾರೂ ತಂದಿರಲ್ಲ, ಹಾಗೆ ಮಾಡಿಬಿಡ್ತಾರೆ. ಅಭಿಷೇಕಕ್ಕೆ ಎಳನೀರೆಲ್ಲ ಕೊಟ್ಟು ನೈವೇದ್ಯ ಕೊಟ್ಟು ನಾವು ಸೀರೆ ತೊಗೊಂಡೋಗಿದ್ದು ಅದನ್ನು ಕೊಟ್ಟು ಅದನ್ನೇ ಅದೇ ಸೀರೆನ ಉಡಿಸಿದ್ರು ದೇವರಿಗೆ. ತುಂಬ ಖುಷಿ ಆಯಿತು ನಮಗೆ. ನಮ್ಮ ತಮ್ಮ ಅದು ಪ್ರಸಾದ ತರ್ತಾಯಿದ್ದ, ಅದನ್ನೆಲ್ಲರಿಗೂ ಕೊಟ್ಬಿಟ್ಟು ಅಲ್ಲಿ ಬಂದಿರ್ತಾರಲ್ಲ ಭಕ್ತರು ಅವ್ರಿಗೆಲ್ಲರಿಗೂ ಪ್ರಸಾದನ ಕೊಟ್ಟು ಆಮೇಲೆ ಹೊರಡೋಣ ಅಂದ್ಬಿಟ್ಟು ಪ್ರಸಾದನೆಲ್ಲ ಕೊಡ್ತಾಯಿದ್ರು. ತುಂಬ ಖುಷಿ ಆಯಿತು. ವರ್ಷಕ್ಕೊಂದ್ಸಲಿ ಹೋಗ್ತೀವಿ, ತುಂಬ ಚೆನ್ನಾಗಿರುತ್ತೆ. ದೇವ್ರ ದರ್ಶನ ಚೆನ್ನಾಗಾಯಿತು ಅಂತ ತುಂಬಾ ಖುಷಿ ಆಯಿತು. ನಾ ಬಂದು ಸ್ವಲ್ಪ ಹೊರಗಡೆ ಹೋಗಿದ್ದೆ. ಹೋಗ್ಬಿಟ್ಟು ಬರೋಷ್ಟರಲ್ಲಿ ನಮ್ಮಮ್ಮ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ರು. ಆಯಿತು ಅಂತ ಗೀ ರೈಸ್ ಮಾಡೋಕ್ಕೆ ಹೆಲ್ಪ್ ಮಾಡೋಣ ಅಂತ ಹೆಲ್ಪ್ ಮಾಡೋಕ್ಕೋದೆ. ಅಷ್ಟರಲ್ಲಿ ಅದನ್ನು ರೆಡಿ ಮಾಡ್ತಾಯಿದ್ರು. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ ಲವಂಗ, ಪುದೀನ ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆಗೆ, ಮತ್ತು ಸ್ವಲ್ಪ ಮಸಾಲೆ ಎಲ್ಲ ಆಡಿಸಿಟ್ಕೊಂಡಿದ್ರು, ಅದನ್ನೆಲ್ಲ ಹಾಕಿ ಮಾಡ್ತಾಯಿದ್ರು. ಅದೊಂದು ಮಾಡಿ ವೈಟ್ ರೈಸ್ ಮಾಡಿದ್ರೆ ಆಯಿತು ಅಂತ ಎಲ್ಲ ರೆಡಿ ಮಾಡಿದರು. ಪಾಪ ಅವರೊಬ್ಬರೇ ಎಲ್ಲ ಮಾಡಿದ್ರು. ನನಗಂತೂ ಸುಸ್ತಾಗ್ಬಿಟ್ಟಿತ್ತು ಬಂದು, ಏನು ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಶಕ್ತಿ ಇರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಹೋಗಿದ್ದೆ. ಟೆರೆಸ್ ಮೇಲೆ ನನಗೆ ಇಲ್ಲಿಗೆ ಬಂದರೆ ನಮ್ಮ ಅಮ್ಮನ ಮನೆಗೆ ನನ್ನ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂತ ಹೇಳಿದ್ರೆ ನಾ ನಮ್ಮಮ್ಮ ಮನೆ ಟೆರೆಸ್ ಮೇಲೆ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಬಂದು ಕೆಳಗಡೆ ದೇವರಿಗೆ ಪೂಜೆ ಮಾಡಬೇಕು, ನೈವೇದ್ಯಕ್ಕೆ ಇಟ್ಟಂತ ಹೇಳಿದರು. ನಾನ್ ವೆಜಿಟೇರಿಯನ್ ಆಗಿರೋದ್ರಿಂದ ನಾವು ಹೊರಗಡೆನೇ ಇಟ್ಟು ನೈವೇದ್ಯ ಮಾಡ್ದೋ. ಎಲ್ಲರೂ ಊಟ ಮಾಡಿ ನಮ್ಮ ಮನೆಗೆ ಹೊರಡೋಣ ಅಂತ ರೆಡಿಯಾದೆ. Thank you so much ನಮ್ಮ ವಿಡಿಯೋ ನೋಡಿದ್ದಕ್ಕೆ.